ನೀವ್ ಯಾವಾಗ್ಲೂ ನಾನೊಬ್ಬ ಒಳ್ಳೆ ತಂದೆ ಅಂತ ಹೇಳ್ಕೊತಿರ್ತೀರ. ಆದ್ರೆ ಅದು ಹೇಳಕ್ಕಷ್ಟೇ. ಈಗ್ಲಾದ್ರೂ ಒಬ್ಬ ಒಳ್ಳೆ ತಂದೆ ಆಗೋದಿಕ್ಕೆ ಪ್ರಯತ್ನ ಮಾಡಿ ನೀವು. ನಿಮ್ಮ ತಪ್ಪುಗಳನ್ನ ಮುಂದೊಂದು ದಿನ ನಾನು ಕ್ಷಮಿಸಿದ್ರೂ ಕ್ಷಮಿಸ್ಬಹುದು. ಆದ್ರೆ ಆ ಗೋಪಾಲ ನಿಮ್ಮನ್ನ ಯಾವತ್ತೂ ಕ್ಷಮಿಸಲ್ಲ. ಈ ಮನೆ ನೇಮ್ ಪ್ಲೇಟ್ ಮೇಲೆ ನನ್ನ ಹೆಸರು ಯಾವತ್ತೂ ಇರ್ಲಿಲ್ಲ. ಆದ್ರೆ ಈ ಮನೆ ಆತ್ಮದ ಮೇಲೆ ನನ್ನ ಹೆಸರು ಇತ್ತು, ಅದು ಶಾಶ್ವತವಾಗೇ ಇರುತ್ತೆ. ಇನ್ಮುಂದೆ ನಾನು ಈ ಮನೆಗ್ ಬರೋದಿಕ್ಕೆ ಇಷ್ಟಪಡೋದಿಲ್ಲ. ಇನ್ಯಾವತ್ತೂ ಬರಲ್ಲ. ಆದ್ರೆ ಗೋಪಾಲನ್ ಆಟ ಯಾರ್ ಬಲ್ಲವರು? ಯಾರಿಗ್ ಗೊತ್ತು, ಮುಂದೊಂದ್ ದಿನ ನನ್ ಕೈ ಹಿಡ್ಕೊಂಡು ಗೋಪಾಲ ಈ ಮನೆಗೆ ಮತ್ತೆ ಕರ್ಕೊಂಡ್ ಬರ್ಬೋದೇನೋ, ನೀವು ಹೇಳೋ ರೀತಿ ನಾನ್ ಕೂಡ ಹೇಳ್ಬೋದೇನೋ, ಅನುಪಮ ಇಸ್ ಬೇಕಂತ. ಮುಖ ತಿರುಗಿಸ್ಕೊಂಡ್ ನಿಂತೋನ್ ಹತ್ರ ಏನ್ ಹೇಳಕ್ಕಾಗತ್ತೆ? ನೀನು ಸದಾ ಸಂತೋಷವಾಗಿರ್ಲಿ ಅಂತ ಆ ಗೋಪಾಲನ್ ಹತ್ರ ನಾನ್ ಪ್ರಾರ್ಥನೆ ಮಾಡ್ತೀನಿ. ಅದಕ್ಕಿಂತ ಹೆಚ್ಚಾಗಿ ದೇವ್ರು ನಿನ್ಗೆ ಸದ್ಬುದ್ಧಿ ಕೊಡ್ಲಿ. ಸಮರ್ಥ್ ಹತ್ರ ನಾನು ಆಮೇಲೆ ಮಾತಾಡ್ತೀನಿ. ನೀವಿಬ್ರು ಈ ಮನೆನ ನೋಡ್ಕೊಳ್ಳಿ, ನನ್ ಮಕ್ಕಳನ್ನ ನೋಡ್ಕೊಳ್ಳಿ. ಇದು ಶತಮಾನಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಇದು ಹೊಸ ವಿಷಯ ಏನಲ್ಲ. ತನ್ ಮಕ್ಕಳು ಆಡಿದ ಕಹಿ ಮಾತಿಗೆ ಕಣ್ಣೀರ್ ಹಾಕ್ದೇ ಇರೋ ತಾಯಿ ಯಾರಿದ್ದಾರೆ? ಮಡಿಲಲ್ಲಿ ಆಡೋ ತನಕ ಅಮ್ಮನ್ನ ಮನೆ ಅಂಗಳ ಅನ್ಕೋತಾರೆ. ಆದ್ರೆ ಅದೇ ಮಕ್ಕಳು ದೊಡ್ಡೋರು ಆಗ್ತಿದ್ದ ಹಾಗೆ ಅಮ್ಮನ್ನ ಶತ್ರು ಥರ ನೋಡ್ತಾರೆ.
ಅವ್ರ ಸಲುವಾಗಿ ಆ ತಾಯಿ ನಿದ್ದೆ ಮಾಡ್ದಿರೋ ರಾತ್ರಿಗಳನ್ನ ಮರೀತಾರೆ. ತನ್ನ ಮಕ್ಕಳು ಆಡಿದ ಕಹಿ ಮಾತಿಗೆ ಕಣ್ಣೀರ್ ಹಾಕ್ದೇ ಇರೋ ತಾಯಿ ಯಾರಿದ್ದಾರೆ? ಅಮ್ಮ ಹಾಡಿದ ಆ ಲಾಲಿ ಹಾಡ್ಗೆ ಸೇಡ್ ತೀರಿಸ್ಕೊಂಡೆ ನೀನು. ಮಕ್ಕಳಿಂದ ಗೌರವ ಅಪೇಕ್ಷಿಸಿದ ಅಮ್ಮನಿಗೆ ಕನ್ನಡಿ ತೋರಿಸ್ಬಿಟ್ಟೆ ನೀನು. ಆದ್ರೆ ಮನ್ಸಲ್ಲಿ ಈಗ್ಲೂ ಮಮತೆ ತುಂಬಿದೆ. ಆದ್ರೂ ಮನ್ಸಲ್ಲಿ ಒಂದ್ ಬೇಜಾರು, ತನ್ನ ಮಕ್ಕಳು ಆಡಿದ ಕಹಿ ಮಾತಿಗೆ ಕಣ್ಣೀರ್ ಹಾಕ್ದೇ ಇರೋ ತಾಯಿ ಯಾರಿದ್ದಾರೆ?